ತಿರುಪತಿ ಮಾದರಿಯಲ್ಲಿ renuka yallamma ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಏನಂತಂದ್ರೆ ಪ್ರಾಧಿಕಾರವನ್ನ ರಚನೆ ಮಾಡಿಕೊಂಡು ಈಗ ಭರದಿಂದ ಕಾಮಗಾರಿಗಳು ನಡೆದಿರುವಂಥದ್ದು. ಈ ಕುರಿತಂತೆ ಮಾತನಾಡಲಿಕ್ಕೆ ನನ್ನ ಜೊತೆ ಖುದ್ದು ಏನಂತಂದ್ರೆ savadattiy allamma ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ vishwasvaidya ಅವರು ನನ್ನ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ತೀನಿ. ಸರ್, ಈಗ ಸರ್ಕಾರದಿಂದ ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಯಾವ ರೀತಿ ಅಭಿವೃದ್ಧಿ ಕೆಲಸ ನಡೀತಾ ಇದೆ, ಏನೇನು ನಡೀತಾ ಇದೆ?
ಈಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳು ಮೊನ್ನೆ ನಡೆದಂಥ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದಿಂದ ಸುಮಾರು ನೂರು ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಟ್ಟಿದ್ದಾರೆ. ಹಂತ ಹಂತವಾಗಿ ಈಗ ಮೊದಲನೇ ಹಂತದಲ್ಲಿ ನಾವು ಕ್ಯೂ ಕಾಂಪ್ಲೆಕ್ಸ್ ಮೊದಲನೇ ಆದ್ಯತೆ, ಜೊತೆಗೆ ಸುಮಾರು ನಾಲ್ಕು ಸಾವಿರ ಜನ ಕೂತ್ಕೊಂಡು ಊಟ ಮಾಡುವಂಥ ಒಂದು ಅನ್ನದಾಸೋಹ, ಜೊತೆಗೆ ಒಂದು ಮೂರ್ನಾಲ್ಕು ಹಾಕರ್ಸ್ ಝೋನನ್ನು ಮಾಡೋದ್ರ ಮುಖಾಂತರ ಈ ಕಾಮಗಾರಿಗಳನ್ನು ಈಗಾಗಲೇ ಆ್ಯಕ್ಷನ್ ಪ್ಲ್ಯಾನ್ ಆಗಿದೆ. ನಮ್ಮ ಒಂದು ಮಾಸ್ಟರ್ ಪ್ಲ್ಯಾನ್ ಕೂಡ ಆಲ್ರೆಡಿ ಸಿದ್ಧತೆ ಆಗಿದೆ. ಈಗ ಆದಷ್ಟು ಬೇಗನೆ ಅದನ್ನು ಟೆಂಡರ್ ಕರೆದು ಕಾಮಗಾರಿಯನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತೀವಿ.
ಈಗ ಮೂಲಭೂತ ಸೌಲಭ್ಯಗಳು ಅಂದ್ರೆ ಈಗ ಏನು ಬೇರೆ ರಾಜ್ಯದಿಂದ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕದಿಂದ ಲಕ್ಷಾಂತರ ಜನ ಬರ್ತಾರೆ. ಅವ್ರಿಗೆ ಮೊದಲನೇದಾಗಿ ಏನಂತಂದ್ರೆ ಮೊದಲು ಮೂಲಭೂತ ಸೌಲಭ್ಯಗಳು ಕಲ್ಪಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನೆಲ್ಲ ಮೊದಲ ಆದ್ಯತೆಯಾಗಿ ತೆಗೆದುಕೊಂಡಿದ್ದೀರಿ ಅಂತ?
ಮೂಲಭೂತ ಸೌಲಭ್ಯ ಅಂತಂತಂದರೆ ಕುಡಿಲಿಕ್ಕೆ ನೀರು, ಸ್ನಾನಗೃಹಗಳು, ಶೌಚಾಲಯಗಳು ಮತ್ತು ಭಕ್ತಾದಿಗಳಿಗೆ ಒಳ್ಳೆಯ ಕ್ಯೂ ಲೈನ್ಗಳು. ಈ ಕ್ಯೂ ಲೈನನ್ನು ಹೊರತುಪಡಿಸಿದರೆ ನೀರು, ಕರೆಂಟು, ಶೌಚಾಲಯಗಳು ಮತ್ತು ಯಾತ್ರಿ ನಿವಾಸಗಳು, ರೂಮ್ಗಳು ಸಾಕಷ್ಟು ಈಗಾಗಲೇ ನಾವು ಬಿಲ್ಡಪ್ ಮಾಡಿದ್ದೀವಿ. ಯಾವುದೇ ರೀತಿಯಿಂದ ತೊಂದರೆ ಇಲ್ಲ. ಜೊತೆಗೆ ಏನು ಒಂದು ಸರ್ಕಾರ ಇರದ ಒಂದು ಜಾಗದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿತ್ತು, ಅವೆಲ್ಲವನ್ನು ತೆಗಿ ಸ್ಥಗಿತಗೊಳಿಸಿ ಎಲ್ಲವನ್ನು ಸ್ವಚ್ಛವನ್ನುಗೊಳಿಸುವಂಥ ಪ್ರಕ್ರಿಯೆ ಆಲ್ರೆಡಿ ಆಗಿದೆ. ತಾವು ಒಂದು ಸಲ ಹೋಗಿ ನೋಡಿ ಬಂದು ಮಾತಾಡ್ಬೋದು.
ಈಗ ಎಷ್ಟು ಹಂತದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳಲಿಕ್ಕೆ ತೀರ್ಮಾನ ಮಾಡಿದಿರಿ ಅಂತ?
ಈಗ ಅದು ಪ್ರಾಧಿಕಾರ ಆಗಿರೋದ್ರಿಂದ ಹಂತ ಹೇಳಲಿಕ್ಕಾಗೋದಿಲ್ಲ. ಈ ಮೊದಲೇ ಹಂತದಲ್ಲಿ ನೂ ಐ ಅರವತ್ತರಿಂದ ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಜೊತೆಗೆ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಪ್ರಾಧಿಕಾರದ ಸಭೆಯಲ್ಲಿ ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಫ್ರಾಮ್ಸಿಯಿಂದ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಮತ್ತು ಪಿ ಡಬ್ಲ್ಯೂ ಡಿಯಿಂದ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ದೊರಕಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡಿ ಈಗ ಕಾಮಗಾರಿಯನ್ನು ತೆಗೆದುಕೊಳ್ತೀವಿ.
ಈಗ ನೀವು ಅಲ್ಲೇ ಹುಟ್ಟಿ ಬೆಳೆದಿದ್ದೀರಿ, ಅದನ್ನ ಡೆವಲಪ್ಮೆಂಟ್ ಮಾಡಬೇಕು, ಅದನ್ನ ರಾಷ್ಟ್ರೀಯ ಮಾದರಿಯಲ್ಲಿ ಯಲ್ಲಮ್ಮ ದೇವಸ್ಥಾನವನ್ನ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದು ಕನಸನ್ನ ಹೊತ್ಕೊಂಡು ಬೆಳೆದವ್ರು ತಾವು. ಈಗ ತಾವು ಅವಕಾಶ ಸಿಕ್ಕಿದೆ, ಮೊದಲ ಬಾರಿಗೆ ಎಮ್ ಎಲ್ ಎ ಆಗಿದ್ದೀರಿ, ಈಗ ಆ ಕನಸು ಈಡೇರ್ತಾ ಇದೆ ಪ್ರಥಮ ಹಂತದಲ್ಲಿ, ಏನ್ ಹೇಳ ಬಯಸ್ತೀರಿ ಅಂತ?
ಅದೆಲ್ಲ ತಾಯಿ ಎಲ್ಲಮ್ಮನ ಆಶೀರ್ವಾದ ಅಂತ ಹೇಳ ಬಯಸ್ತೇನೆ. ಜೊತೆಗೆ ನನ್ನ ಕ್ಷೇತ್ರದ ಜನತೆಯ ಆಶೀರ್ವಾದ ಅಂತ ಹೇಳ್ತೇನೆ. ಜನರು, ಕ್ಷೇತ್ರದ ಜನ ಜನತೆ ನನ್ನ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ನನಗೆ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಅದರ ಪ್ರಯುಕ್ತವಾಗಿ ಸುಕ್ಷೇತ್ರ ತಾಯಿ ತಾಯಿ renuka yallamma ಕ್ಷೇತ್ರ ದೇವಸ್ಥಾನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಒಂದು ಪ್ರಸಿದ್ಧ ದೇವಸ್ಥಾನವಾಗಿರೋದ್ರಿಂದ ಅದನ್ನು ಬಹಳಷ್ಟು ಗಣನೆಗೆ ತಗೊಂಡು ಅದನ್ನು ಸುಂದರೀಕರಣವಾಗಿ ಅತ್ಯಂತ ಸರಳತೆಯಿಂದ ಅತ್ಯಂತ ಸುಂದರೀಕರಣವಾದಂಥ ದೇವಸ್ಥಾನವನ್ನು, ಮಾದರಿಯ ದೇವಸ್ಥಾನವನ್ನು ಮಾಡುವಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀವಿ.
ಈಗ ಅಭಿವೃದ್ಧಿ ಅನ್ನೋದು ಕಾಣಬೇಕಾದ್ರೆ ಇನ್ನೂ ಎಷ್ಟು ದಿ ವರ್ಷಗಳ ಕಾಲ ವೇಟ್ ಮಾಡ್ಬೇಕು ಜನ, ಅಂದ್ರೆ ಒಂದು ಹಂತಕ್ಕೆ ಬರಬೇಕಾದ್ರೆ?
ಈಗ ನಾವು ಕೆಲಸ ಸ್ಟಾರ್ಟ್ ಮಾಡಿದರೆ ಸುಮಾರು ಒಂದು ಎರಡು ಮೂರು ವರ್ಷ ಆದರೂ ಬೇಕು. ಯಾಕಂದರೆ ಕಟ್ಟಡ ಕನ್ಸ್ಟ್ರಕ್ಷನ್ ಆಗ್ಬೇಕಂತಂದರೆ ಕೈ ಹಿಡಿತಾವ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂದು ಎರಡು ವರ್ಷ ಆತಂದ್ರೆ ಅದಕ್ಕೊಂದು ಒಂದು ಅದಕ್ಕೊಂದು ರೂಪುರೇಷೆ ಬರ್ತದೆ. ಈಗಾಗಲೇ ಎಲ್ಲ ಸ್ವಚ್ಛನ ಒಂದು ಕ್ಲೀನಿನೆಸ್ ಅನ್ನುವಂಥದ್ದು ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಕಟ್ಟಡವನ್ನು ನಾವು ಕಟ್ಟೋದಾಗಲಿ, ಹಾಕರ್ಸ್ ಜೋನ್ಸ್ ಮಾಡೋದಾಗಲಿ, ಫೌಂಟೇನ್ಸ್ಗಳಾಗಲಿ, ಲ್ಯಾಂಡ್ಸ್ಕೇಪಿಂಗು, ಆಮೇಲೆ ಲಾನ್ಸು, ಇವೆಲ್ಲ ಲೈಟಿಂಗ್ಸು, ಇವೆಲ್ಲ ಮಾಡುವಂಥ ವ್ಯವಸ್ಥೆಯಲ್ಲಿ ಇದ್ದೀವಿ. ಖಂಡಿತವಾಗ್ಲೂ ಬರ್ತಕ್ಕಂಥ ಎರಡು ಮೂರು ವರ್ಷದ ನಂತರ ಈ ಒಂದು savadattiy allamma ದೇವಸ್ಥಾನ ಮೊದಲು ಹೇಗಿತ್ತು, ಈಗ ಹೇಗಾಗ್ತದೆ ಅನ್ನುವಂಥದ್ದು ನಾವು ಪಿಕ್ಚರ್ ತಮಗೆ ತೋರಿಸ್ತೀವಿ.
ಅಂದ್ರೆ ಚಿತ್ರಣ ಬದಲಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. Thank you.
ಇದಿಷ್ಟು ಏನಂತಂದ್ರೆ renuka yallamma ದೇವಸ್ಥಾನದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ vishwasvaidya ಅವರ ಮಾತು. ಕ್ಯಾಮರಾಮನ್ ರೋಹಿತ್ ಜೊತೆ ಶ್ರೀಕಾಂತ್ ಕುಕ್ಕಡಿ, news first belagavi.